ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ಸದಾ ಅಂತರ್ಮುಖಿಯಾಗಿರೋದು ಹೇಗೆ? ಇದು ಕಷ್ಟ ಆಗುತ್ತೆ ಅಂತ ಕೆಲವರು ಹೇಳ್ತಾರೆ. ಬಹಿರ್ಮುಖದಲ್ಲಿ ಬಂದ್ಬಿಡ್ತೀವಿ, ವ್ಯವಹಾರ ಮಾಡ್ತೀವಿ, ಹಾಗೆ ಸದಾ ಎಲ್ಲರ ಜೊತೆ ಬೆರಿತೀವಿ, ಆದರೆ ಅಂತರ್ಮುಖಿಯಾಗಿರೋದು ಕಷ್ಟ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಬಾಬಾ ಮೂರು ಯುಕ್ತಿಯನ್ನು ತಿಳಿಸಿದ್ದಾರೆ, ಮೂರು ಟೆಕ್ನಿಕ್ಕನ್ನು ಹೇಳಿದ್ದಾರೆ ಇಲ್ಲಿ. ಇದು ಟೆಕ್ನಿಕ್ ಅಲ್ಲ, ಇದು ನಮ್ಮ ಜೀವನ, ಇದೇ ಸತ್ಯವಾದ ಜೀವನ, ಇದೇ ಪರಮಾತ್ಮನ ಸಮಾನ ಆಗುವ ಯುಕ್ತಿ. ಇದು ಏನು ಅಂತ ಹೇಳ್ತೀನಿ ನೋಡಿ. ಒಂದು ಹೇಳ್ತಾರೆ ಪರಮಾತ್ಮ, ನೀನು ಆತ್ಮ ಏನಾಗಿದೆಯಾ? ಬಿಂದು ಸ್ವರೂಪ. ನೀನಾತ್ಮ ಏನಾಗಿದೆಯಾ? ಬಿಂದು ಸ್ವರೂಪ. ಪರಮಾತ್ಮ ಹೇಳ್ತಾರೆ ಇನ್ನೊಂದು, ನಾನಾತ್ಮನೂ ಕೂಡ ಜ್ಯೋತಿರ್ಬಿಂದು ಸ್ವರೂಪ, ನೀನಾತ್ಮನೂ ಕೂಡ ಜ್ಯೋತಿರ್ಬಿಂದು ಸ್ವರೂಪ. ಅಂದರೆ ಹೊಳೆಯುತ್ತಿರುವ ಪ್ರಕಾಶಮಾನವಾದ ಸೂಕ್ಷ್ಮವಾದ ಬಿಂದು ನೀನು. ಹಾಗೆಯೇ ಈಗ ಏನಾಗಿದೆ, ಎಲ್ಲರಿಗೂ ಕೂಡ ಇದು ಕೊನೆಯ ಜನ್ಮ. ಮರಳಿ ಪರಮಧಾಮ ಅಂದರೆ ಪರಮಾತ್ಮ ಇರೋ ಸ್ಥಳಕ್ಕೆ ಪ್ರತಿಯೊಬ್ಬರು ಹೋಗಲೇಬೇಕು. ಅವ್ರು ಯೋಗದಿಂದ ಹೋಗದೇ ಇದ್ರೂ ಕೂಡ, ಅವರು ನುಸುರು ಕಟ್ಟಾದ್ರೂ ಕೂಡ ಎಳ್ಕೊಂಡು ಹೋಗ್ತಾರೆ ಪರಮಾತ್ಮ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಯೋಗದಿಂದ ಹೋಗಿ ಏನು ಮುಕ್ತಿ ಮತ್ತು ಈ ಜೀವನ ಮುಕ್ತಿಯನ್ನು ಪಡಿತಕ್ಕಂತಹ ಯೋಗವನ್ನು ಪರಮಾತ್ಮ ಹೇಳ್ಕೊಟ್ಟಿದ್ದಾರೆ, ಅದನ್ನೆಲ್ಲರೂ ಕಲೀರಿ. ಸದಾ ಶರೀರಿಯಾಗುವುದು ಹೇಗೆ ಹೇಳ್ತಾರಲ್ಲ, ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಉರ್ವಾರುಕಮೇವ ಬಂಧನ ಮೃತ್ಯೋರ್ಮುಕ್ಷೀಯ ಮಾಮೃತ ಅಂತ. ಈ ಸೌತೆಕಾಯಿ ಹೇಗೆ ತನ್ನ ಆಯಾಸ ಇಲ್ಲದೆ ತನ್ನ ಬಳ್ಳಿಯಿಂದ ಹೇಗೆ ಉದುರುತ್ತೋ ಹಾಗೆ ನಾವು ಆಯಾಸ ಇಲ್ಲದೇ ದೇಹವನ್ನು ಬಿಡುವಂತಹ ಕಲೆಯನ್ನು ಇಲ್ಲಿ ಹೇಳ್ಕೊಡ್ತಾರೆ ಪರಮಾತ್ಮ ಯೋಗದಲ್ಲಿ. ಅದರಲ್ಲಿ ಅಂತರ್ಮುಖಿಯಾಗಿರಲು ಸರಳ ಯುಕ್ತಿಯನ್ನು ಹೇಳ್ಕೊಡ್ತಾರೆ. ಏನು ಅಂದರೆ, ಒಂದು ಮೂರು ಬಿಂದುವನ್ನು ಇಡಬೇಕಂತೆ, ಮೂರು ಫುಲ್ ಸ್ಟಾಪ್. ಒಂದು ಏನು ನಾನಾತ್ಮ ಬಿಂದು, ಇನ್ನೊಂದು ಪರಮಾತ್ಮ ಬಿಂದು, ಇನ್ನೊಂದು ಈ ಡ್ರಾಮಾಕ್ಕೆ ಬಿಂದು. ಇಷ್ಟು ದಿನ ಇಷ್ಟಿನ ಜನ್ಮಗಳಿಂದ 84 63 ಜನ್ಮಗಳಿಂದ ನಾನೇನು ಅಭಿನಯ ಮಾಡಿದ್ದೆ, ಅದಕ್ಕೆಲ್ಲ ನಾನಿವತ್ತು ಫುಲ್ ಸ್ಟಾಪ್ ಇಟ್ಟಿದ್ದೀನಿ. ಫುಲ್ ಸ್ಟಾಪ್ ಇಟ್ಟು ಏನು ಮಾಡ್ತೀನಿ, ಪರಮಧಾಮಕ್ಕೆ ಹೋಗ್ತೀನಿ. ಈ ಸಂಗಮಯುಗದಲ್ಲಿ ಪರಮಾತ್ಮನ ಮಿಲನ ಮಾಡ್ತೀನಿ. ಪಾತ್ರಾಭಿಮಾನದಲ್ಲಿ ಬರೋದಿಲ್ಲ, ಆತ್ಮಾಭಿಮಾನಿ ಸದಾ ಪವಿತ್ರತೆಯನ್ನು ಧಾರಣೆ ಮಾಡ್ತೀನಿ ಅಂತ ಹೇಳಿ ನೀವು ಇದು ಮಾಡಿ. ಇಲ್ಲಿ ಕೆಲವೊಂದು ಆಯ್ದಿದೆ ನೋಡಿ, ಈ ಪುಸ್ತಕಗಳನ್ನು ಓದಿ ಮುಗಿಸಿದ್ದೀನಿ, ಮತ್ತೆ ಅದು ಎಲ್ಲಿದೆ ಅಂತ ಹುಡ್ಕೋಕ್ಕಾಗೋದಿಲ್ಲ. ಅದಕ್ಕೋಸ್ಕರ ಯಾವ್ದು ಸಿಕ್ಕಿದೆಯೋ ಅದು ನಿಮ್ಮ ಬಳಿ ಹೇಳ್ತಾ ಬರ್ತೀನಿ. ಹಾಗೆ ನಾನು ನೆನಪಿರೋದನ್ನೆಲ್ಲ ನಿಮ್ಮ ಬಳಿ ಹಂಚ್ಕೊಳ್ತಾ ಬರ್ತೀನಿ.
ಶರೀರದ ಯಾವುದೇ ರೋಗಕ್ಕೆ ಯಾವುದಾದ್ರೂ ವಿಟಮಿನ್ ಕೊರತೆ ಆಗಿರ್ಬೋದು ನೋಡಿ. ಹಾಗೆಯೇ ಆತ್ಮನ ದುರ್ಬಲತೆ ಕಾರಣ ಮನನ ಶಕ್ತಿಯಿಂದ ಸಿಗುವ ಪ್ರತಿಯೊಂದು ಪಾಯಿಂಟ್ನ ಅನುಭವ ವಿಟಮಿನ್ನ ಕೊರತೆಯಾಗಿದೆ. ಶರೀರಕ್ಕೆ ವಿಟಮಿನ್ ಕೊರತೆ ಆಗಿದೆ, ಅದಕ್ಕೆ ಅದು ಬಳಲಿದೆ ಅಂತ ಹೇಳ್ತಾರಲ್ವ. ಅದೇ ರೀತಿ ಕೂಡ ಆತ್ಮಕ್ಕೂ ವಿಟಮಿನ್ ಬೇಕಂತೆ. ಆ ವಿಟಮಿನ್ ಏನು? ABC ಅಂತ ಹೇಳ್ತಿದ್ದಾರೆ ಪರಮಾತ್ಮ ತಂದೆ. ಏನು ABC ಅಂದರೆ ಇದಕ್ಕೂ ಕೂಡ ಟಾನಿಕ್ ಇದೆಯಾ ಕುಡಿಲಿಕ್ಕೆ ಅಂತ ಯೋಚನೆ ಮಾಡಬೇಡಿ. ಇದು ಆತ್ಮನ ಟಾನಿಕ್. ಅದೇನು ಅಂತ ನೋಡಿ, ಪರಮಾತ್ಮ ತಂದೆ ನಮಗೆಲ್ಲ ಆತ್ಮಿಕ ಸರ್ಜನ್ ಆಗಿದ್ದಾರೆ. ಆತ್ಮದಿಂದಲೇ ಎಲ್ಲವನ್ನು ಕೂಡ ತೆಗೆದು ಹಾಕ್ಬಿಡ್ತಾರೆ. ಇಲ್ಲಿಯೂ ಸಹ ಯಾವುದೇ ವಿಟಮಿನ್ ಕೊರತೆ ಅಂತ ತಿಳಿಯಿರಿ. ಎ ಅಂದರೆ ಆತ್ಮ ಅನ್ನೋ ತಿಳ್ಕೊಳೋದ್ರ ಕೊರತೆ ಆಗಿದೆ ನಿಮಗೆ. ನೀವು ಆತ್ಮ ಅನ್ನೋ ತಿಳ್ಕೊಳೋದ್ರ ಕೊರತೆ ಎ. ಬಿ ಅಂದರೆ ಇಲ್ಲಿ ಎಲ್ಲರೂ ನೋಡಿ, ಪರಮಾತ್ಮ ಈ ಸೃಷ್ಟಿಗೆ ಬಂದಾಗಿಂದ ಅವರನ್ನು ಬಾಬಾ ಬಾಬಾ ಅಂತ ಕರೀತಾರೆ. ಬಿ ಅಂದರೆ ಬಾಬಾ. ಸಿ ಅಂದರೆ ಕ್ಯಾಮರಾ. ಕ್ಯಾಮರಾ ಅಂದರೆ ಈ ಡ್ರಾಮಾ ರೂಪಿ ಕ್ಯಾಮ್ರಾ ಸದಾ ನಮ್ಮ ಎದುರಿಗಿದೆ. ಆದ್ದರಿಂದ ಪರಮಾತ್ಮನ ಶ್ರೀಮತವನ್ನು ನಾವು ಪಾಲಿಸ್ತಾ ಇರಬೇಕು. ಇಲ್ಲ ಅಂದರೆ ಡ್ರಾಮಾ ರೂಪಿ ಕ್ಯಾಮ್ರಾ ನಮ್ಮನ್ನು ಕ್ಯಾಚ್ ಮಾಡ್ತಾ ಇದೆ. ನಾವು ಹೇಳ್ತೀವಿ, ಕೆಲವ್ರು ಹೇಳ್ತಾರಲ್ವ, ದೇವರಿದ್ದಾನೆ ನೋಡ್ಕೊತಾನೆ, ಪರಮಾತ್ಮ ಇದ್ದಾನೆ ನೋಡ್ಕೊತಾನೆ, ಎಲ್ಲ ಅವ್ರು ಏನಿಲ್ಲ, ಇಲ್ಲಿ ಪರಮಾತ್ಮನೂ ನೋಡ್ಕೊಳಲ್ಲ, ಯಾವ ದೇವರು ನೋಡ್ಕೊಳಲ್ಲ. ಈ ಡ್ರಾಮಾನೇ ಎಲ್ಲರನ್ನೂ ನೋಡ್ಕೊಳ್ಳೋದು. ಡ್ರಾಮಾ ಏನಾಗಿದೆ? ಎಕ್ಯುರೇಟ್ ಆಗಿದೆ, ಡ್ರಾಮಾ ಪರ್ಫೆಕ್ಟ್ ಆಗಿದೆ. ಪ್ರತಿಯೊಬ್ಬರಿಗೂ ಕೂಡ ಎಲ್ಲ ಅವರ ಅನ್ಯಾಯ ಆಗೋಯ್ತು, ಈ ಅಧರ್ಮ ಆಗೋಯ್ತು ಅಂತಿರ್ತಾರೆ ಜನ. ಖಂಡಿತ ಸಾಧ್ಯ ಇಲ್ಲ. ಈ ಡ್ರಾಮಾ ಎಕ್ಯುರೇಟ್ ಆಗಿದೆ, ಎಲ್ಲದೂ ಕೂಡ ಇಲ್ಲಿ ಸರಿಯಾಗಿಯೇ ಇದೆ. ಪ್ರತಿಯೊಂದರಲ್ಲೂ ಕೂಡ ಕಲ್ಯಾಣವೇ ಸಮಾವೇಶ ಆಗಿದೆ. ಅದಕ್ಕೆ ನಾವೇನು ಮಾಡಬೇಕು? ನಾವು ಹೀರೋ ಪಾತ್ರಧಾರಿ ಮಾಡೋರು, ನಾವು ಪರಮಾತ್ಮನ ಮಕ್ಕಳು, ಶಿಕ್ಷಣ ಪಡೀತಾ ಇರೋರು, ನಾವೆಲ್ಲ ಅರ್ಜುನರು. ಪರಮಾತ್ಮ ತಂದೆ ಏನು ಮಾಡ್ತಿದ್ದಾರೆ? ಕೃಷ್ಣನ ಪಾತ್ರ ಮಾಡಿದ್ದ ಆ ದಾದಾ ಲೇಖರಾಜ್ ಅವರ ಶರೀರದಲ್ಲಿ ಬಂದು ಏನು ಮಾಡ್ತಿದ್ದಾರೆ? ಶಿಕ್ಷಣ ಕೊಡ್ತಿದ್ದಾರೆ. ನಾವೆಲ್ಲ ಅರ್ಜುನರಾಗಿದ್ದೀವಿ. ನಾವೆಲ್ಲ ಮಕ್ಕಳು ತಪ್ಪಿದರೆ, ನಾವೇ ಪೂರ್ವಜ ಆತ್ಮಗಳು, ನಾವೇ ಎಲ್ಲವನ್ನ ತಪ್ಪಿದರೆ ಇನ್ನು ಬೇರೆ ಆತ್ಮಗಳು ತಪ್ಪಿ ನಡೀತವೆ ತಾನೆ. ಅದಕ್ಕೆ ಪರಮಾತ್ಮ ಸದಾ ಪೂರ್ವಜ ಅನ್ನೋ ಸ್ಥಿತಿಯಲ್ಲಿ ಸ್ಥಿತರಾಗ್ರಿ, ಪೂರ್ವಜ ಆತ್ಮ ಅನ್ನೋ ಸ್ಥಿತಿಯಲ್ಲಿ ಸ್ಥಿತರಾಗ್ರಿ ಅಂತ ಹೇಳ್ತಾರೆ. ಹಾಗೆ ಇಲ್ಲಿ ವಿಟಮಿನ್ ಎ ಅಂದರೆ ನೀವು ಆತ್ಮ ಅಂತ ತಿಳ್ಕೊಳೋದ್ರಲ್ಲಿ ನಿಮಗೆ ಕೊರತೆ ಆಗಿದೆ. ವಿಟಮಿನ್ ಬಿ ಅಂದರೆ ಪರಮಾತ್ಮ ಕೂಡ ಆತ್ಮಸ್ವರೂಪ ಆಗಿದ್ದಾರೆ, ಅವರಿಂದ ನಾನೆಲ್ಲ ಶಕ್ತಿನ ಪಡಿತಾ ಇರೋದು ದಿನ ಅನ್ನೋದನ್ನು ಕೂಡ ನಿಮಗೆ ಕೊರತೆ ಆಗಿದೆ. ಇನ್ನೊಂದು, ಎಲ್ಲ ತಂದೆ ನೋಡ್ಕೊತಾರೆ, ದೇವರು ಸರ್ವವ್ಯಾಪಿ ಅಂತ ಹಬ್ಬಿಸ್ಬಿಟ್ಟಿದ್ದೀರಾ, ಆತ ಎಲ್ಲೂ ಇಲ್ಲ, ಅವನು ಪರಮಾತ್ಮ ಪರಮಧಾಮ ನಿವಾಸಿ. ಇಲ್ಲಿ ಸದಾ ನಿಮಗೆ ಧಾಮರೂಪಿ ಕ್ಯಾಮ್ರಾ ನಿಮ್ಮ ಎದುರಿಗಿರುತ್ತೆ. ಅದರಿಂದ ನಾವೇನು ಮಾಡಬೇಕು? ಕ್ಯಾಮ್ರಾ ಜೊತೆಗೆ ಶಿಸ್ತಾಗಿರಬೇಕು ಅನ್ನೋದನ್ನು ನೆನಪಾಗಿಟ್ಕೋಬೇಕು. ಅರ್ಥ ಆಯ್ತಾ? ಈ ರೀತಿ ಹೇಳ್ತಿದ್ದಾರೆ. ಈ ಮೂರನ್ನು ನೀವು ನೆನಪು ಮಾಡ್ಕೊಂಡಾಗ ಅದು ನಿಮಗೆ ಸದಾ ಅಂತರ್ಮುಖಿಯಾಗಿರಲು ಸರಳವಾದ ಸಾಧನ.
ಹೇಳ್ತಾರೆ ನೋಡಿ, ಅನುಭೂತಿ ಇಲ್ಲಿ ಆತ್ಮಾನುಭೂತಿಯ ಕೊರತೆ ಇದೆ ಅಂತ ಹೇಳ್ತಾರೆ. ಡ್ರಾಮಾದ ಗುಹ್ಯತೆಯ ಅನುಭೂತಿಯ ಕೊರತೆ, ಸಂಪರ್ಕದಲ್ಲಿ ಬರುವ ವಿಶೇಷತೆಗಳ ಅನುಭೂತಿಯ ಕೊರತೆ, ಸರ್ವಶಕ್ತಿಗಳ ಸ್ವರೂಪದ ಅನುಭೂತಿಯ ಕೊರತೆ, ಮನನ ಶಕ್ತಿಯಿಂದ ತುಂಬಿಕೊಳ್ಳಿ ಅಂತ ಹೇಳ್ತಿದ್ದಾರೆ. ಕೇಳುವ ಸ್ವರೂಪ ಅಥವಾ ಭಾಷಣ ಮಾಡುವ ಸ್ವರೂಪದಿಂದ ಆತ್ಮಶಕ್ತಿಶಾಲಿ ಆಗೋದಿಲ್ಲ. ಜ್ಞಾನ ಸ್ವರೂಪ ಅರ್ಥಾತ್ ಅನುಭವ ಸ್ವರೂಪದಿಂದ ಅನುಭವಗಳನ್ನು ಹೆಚ್ಚಿಸಿಕೊಳ್ಳಿ ಮತ್ತು ಅದರ ಆಧಾರವಾಗಿದೆ ಮನನ ಶಕ್ತಿ. ಮನನ ಮಾಡುವುದು, ಸ್ವತಃ ಮಗ್ನರಾಗುವುದು. ಅಂದರೆ ಸದಾ ನಾವು ಅದನ್ನೇ, ಅದಕ್ಕೆ ಇಲ್ಲಿ ಮನ್ಮನಾಭವ ಮನ್ಮನಾಭವ ಅನ್ನೋ ವಶೀಕರಣ ಮಂತ್ರ ಅಂತ ತಂದೆ ಹೇಳ್ತಾ ಇರ್ತಾರೆ. ಅದು ಮುರಳಿ ಕೇಳಿದ ಕೂಡಲೇ ಎಲ್ರಿಗೂ ಅರ್ಥ ಆಗೋದಿಲ್ಲ. ಈ ಅವ್ಯಕ್ತ ಮುರಳಿಯನ್ನು ನೀವು ಕೇಳಬೇಕು. ಅವ್ಯಕ್ತ ಮುರಳಿಯನ್ನು ಕೇಳಿದರೆ, ಈ ಧಾರಣಾ ಪಾಯಿಂಟ್ಸನ್ನು ಕೇಳಿದರೆ ಮುರಳಿಯ ಸಾರ ನಿಮಗೆ ಅರ್ಥ ಆಗುತ್ತೆ. ಇದಕ್ಕೆ ಮನ್ಮನಾಭವ ಸ್ಥಿತಿ ಅಂತ ಹೇಳ್ತೀವಿ. ಪರಮಾತ್ಮ ಏನೆಲ್ಲವನ್ನ ಹೇಳಿದರೋ ಅದನ್ನು ನಾವು ಸ್ಮರಣೆ ಮನನ ಮಾಡ್ತಾ ಇದ್ರೆ ಅದಕ್ಕೆ ಮನ್ಮನಾಭವ, ಇದು ವಶೀಕರಣ ಮಂತ್ರ ಅಂತ ತಂದೆ ಹೇಳ್ತಾರೆ. ಸದಾ ನಿರಂತರ ಯೋಗದ ಅನುಭವ ಆಗುತ್ತಂತೆ ಮನನ ಮಾಡೋದ್ರಿಂದ, ಸದಾ ಮಗ್ನರಾಗಿರೋದ್ರಿಂದ. ಹಾಗೆ ಇನ್ನೊಂದು ಹೇಳ್ತಾರೆ, ನಿಮಗೆ ಆಗಲೇ ಇದ್ರ ಬಗ್ಗೆ ಹೇಳಿದ್ದೀನಿ ಒಂದು ಯೋಗದಲ್ಲಿ. ಹನುಮಂತ ಸದಾ ಸೇವಾಧಾರಿಯಾಗಿದ್ದ, ಆತನ ವಿಶೇಷತೆ ಏನಂತ ತೋರಿಸ್ತಾರೆ? ಸೇವಕ ಅಂತ ತೋರಿಸ್ತಾರಲ್ವ. ಆದ್ರಿಂದ ಇಲ್ಲಿ ಯಾರು ಸೇವಾಧಾರಿ ಆಗ್ತಾರೋ, ಅಂದರೆ ಪರಮಾತ್ಮನ ಶಿಕ್ಷಣ ಪಡೆದು ಅದನ್ನು ಎಲ್ಲರಿಗೂ ಕೂಡ ಹಂಚುವಲ್ಲಿ, ಎಲ್ಲರಿಗೂ ಶಾಂತಿ ಶಕ್ತಿ ಪ್ರೇಮವನ್ನು ಕರುಣಿಸುವಲ್ಲಿ ಸೇವಾಧಾರಿ ಆಗ್ತಾರೋ, ಮಾಯೆಯ ರಾಜ್ಯವನ್ನು ನಾಶ, ಮಾಯೆಯ ಅಧಿಕಾರವನ್ನು ನಾಶ ಮಾಡುವರು. ಆದ್ದರಿಂದ ಸೇವಾಧಾರಿ ಅಲ್ಲದಿದ್ದರೆ ಅವರು ಮಾಯೆಯ ರಾಜ್ಯವನ್ನು ಸುಡಲಾರರು. ಹನುಮಂತನ ಹೃದಯದಲ್ಲಿ ಸದಾ ರಾಮನೇ ಇರ್ತಾನಲ್ವೇ? ಒಬ್ಬ ರಾಮನಲ್ಲದೆ ಬೇರೆ ಯಾರೂ ಇಲ್ಲ ತಾನೇ? ಅದೇ ರೀತಿ ನಮ್ಮ ದಿಲ್ ರಾಮ ಪರಮಾತ್ಮ ತಂದೆಯಾಗಿದ್ದಾರೆ. ಆದ್ದರಿಂದ ತಂದೆಯನ್ನು ಬಿಟ್ಟು ಯಾರು ಹೃದಯದಲ್ಲಿ ಇರಬಾರ್ದು. ಯಾರಾದರೂ ಹೃದಯದಲ್ಲಿದ್ದು, ಇಲ್ಲಿ ನೋಡಿ, ನೀವು ಬಂದಿರೋರಿಗೆಲ್ರಿಗೂ ಸುತ್ತಲೂ ಕೂರಿಸ್ಬಿಟ್ಟಿರ್ತೀರ, ಪರಮಾತ್ಮನನ್ನು ಆಹ್ವಾನ ಮಾಡ್ತಿರ್ತೀರ. ಅದೇ ಪರಮಾತ್ಮ ಹೇಳ್ತಿದ್ದಾರೆ, ನನಗೆ ಕೂರಕ್ಕೆ ಜಾಗನೇ ಇಲ್ಲ, ನೀನು ಕೂರು ಕೂರು ಅಂದರೆ ನಾನು ಎಲ್ಲಿ ಕೂರಲಿ ಅಂತ ಹೇಳ್ತಿರ್ತಾರೆ ಪರಮಾತ್ಮ. ಅರ್ಥ ಆಯ್ತಾ? ಆಹ್ವಾನ ಮಾಡ್ತಿರ್ತೀರ, ಬಟ್ ಅಲ್ಲಿ ಯಾರ್ಯಾರನ್ನೋ ಕೂರಿಸ್ಕೊಂಡಿರ್ತೀರ, ಮನುಷ್ಯಾತ್ಮರನ್ನೆಲ್ಲ, ಪಾತ್ರಧಾರಿಗಳನ್ನು ಕೂರಿಸ್ಕೊಂಡಿರ್ತೀರ. ದಯಮಾಡಿ ಸದಾ ಸರ್ವಗುಣ ಸಂಪನ್ನರಾದ ಪರಮಾತ್ಮ ತಂದೆಯನ್ನೇ ಸದಾ ಸ್ಮರಣೆಯಲ್ಲಿ ಹೃದಯದಲ್ಲಿ ಇಟ್ಕೊಳ್ಳಿ, ಆಯಿತಾ? ನಮ್ಮನ್ನು ಗೃಹಸ್ಥಿಯಲ್ಲ, ನಾನು ಗೃಹಸ್ಥಿ ನೋಡಿ, ಎಲ್ಲಿ ನಾನು ಗೃಹಸ್ಥಿ ಅನ್ನೋದು ಮನಸ್ಸಲ್ಲಿ ಬರುತ್ತೋ ಅವಾಗ ಮಾಯೆ ಬಂದ್ಬಿಡುತ್ತೆ. ಇದು ಗೃಹಸ್ಥಿಯಲ್ಲ, ನಾನು ಟ್ರಸ್ಟಿ ಆಗಿದ್ದೇನೆ, ಪರಮಾತ್ಮನ ಟ್ರಸ್ಟಿ ಅಂತ ತಿಳ್ಕೊಳ್ಳಿ. ಗೃಹಸ್ಥಿ ಅಂತ ತಿಳಿಯೋದ್ರಿಂದ ಬೇರೊಂದು ಹಳೆಯ ಹೊರೆ ತಲೆ ಮೇಲೆ ಬರ್ತದೆ. ಟ್ರಸ್ಟಿ ಅರ್ಥಾತ್ ಡಬ್ಬಲ್ ಲೈಟ್. ಡಬ್ಬಲ್ ಲೈಟ್ ಅಂದರೆ ಕರ್ಮದ ಭಾರದಿಂದ ಮುಕ್ತ ಮತ್ತು ಯೋಗದ ಶಕ್ತಿ, ಯೋಗ ಜ್ಞಾನ ಯೋಗ ಅಂತ ಹೇಳ್ತೀವಿ ನಾವೇ, ಡಬ್ಬಲ್ ಲೈಟ್.
ಆತ್ಮಿಕ ಸ್ವರೂಪವಿದ್ದಾಗ ದೇಹದ ಸ್ಮೃತಿ ಬಂದರೆ ನಾವೇನು ಮಾಡ್ತೀವಿ? ಗೃಹಸ್ಥಿ ಅಂತ ತಿಳ್ಕೊತೀವಿ. ಆತ್ಮಿಕ ಸ್ವರೂಪವಿದ್ದಾಗ ಟ್ರಸ್ಟಿ ಅಂತ ತಿಳ್ಕೊತೀವಿ. ಇಷ್ಟೇ ವ್ಯತ್ಯಾಸ. ಸದಾ ಆತ್ಮಿಕ ಸ್ವರೂಪದಲ್ಲಿರಿ, ಟ್ರಸ್ಟಿ ಅಂತ ತಿಳ್ಕೊಳ್ಳಿ. ದೇಹಾಭಿಮಾನವನ್ನು ಬಿಟ್ಬಿಡಿ. ಈ ಗೃಹಸ್ಥಿ ಅನ್ನುವ ಒಂದು ಭಾವನೆಯನ್ನು ಬಿಟ್ಬಿಡಿ. ಗೃಹಸ್ಥಿ ಅಂದರೆ ಮೋಹ ಮಾಯೆಯ ಜಾಲೆಯಲ್ಲಿ ಸಿಲುಕಿದವನು. ಟ್ರಸ್ಟಿ ಎಂದರೆ ಸದಾ ಹಗುರನಾಗಿ ಖುಷಿಯಾಗಿ ಹಾರುವವರು. ಹಾರೋರು ಯಾರು? ಹನುಮಂತ. ನೋಡಿ, ಹನುಮಂತನಿಗೆ ಶಕ್ತಿ ಅಂತ ತೋರಿಸ್ತಾರೆ. ಇಲ್ಲಿ ರಾಮನಿಗೆ ಮತ್ತು ಸೀತೆ ಲಕ್ಷ್ಮಣಿಗೆ ತೋರಿಸಿಲ್ಲ ಅಲ್ವಾ? ಸದಾ ಹಾರುವ ಕಲೆಯ ಅಭ್ಯಾಸವನ್ನು ನಾವು ಕೂಡ ಎಲ್ಲರೂ ಕೂಡ ಮಾಡೋಣ, ಎಲ್ಲರಿಗೂ ಕಲಿಸೋಣ, ಎಲ್ಲರಿಗೂ ತಿಳಿಸೋಣ, ಪರಮಾತ್ಮನ ಪರಿಚಯವನ್ನು ಎಲ್ಲರಿಗೂ ಮಾಡೋಣ. ಇಷ್ಟು ಮೂರು ಬಿಂದುವನ್ನು ಯಾವತ್ತೂ ನೆನ್ಪಿಟ್ಕೊಳ್ಳಿ. ಸದಾ ಡ್ರಾಮಾ ರೂಪಿ ಕ್ಯಾಮ್ರಾ ನಮ್ಮಲ್ಲಿದೆ. ನಾನು ಆತ್ಮ ಬಿಂದು ಸ್ವರೂಪ ಆಗಿದ್ದೇನೆ. ಇಲ್ಲಿ ಹಳೆಯ ವಸ್ತು, ಹಳೆಯ ಸಂಸ್ಕಾರ ಏನೆಲ್ಲವೂ ನನ್ನ ಹಳೆಯ ಜನ್ಮದಲ್ಲಿ ಆಗದೇ ಇರೋ ಕೆಟ್ಟ ಕರ್ಮಗಳೆಲ್ಲ ಇದಾವೋ ಅವಕ್ಕೆಲ್ಲ ಫುಲ್ ಸ್ಟಾಪ್ ಇಟ್ಬಿಡೋಣ. ಇದಕ್ಕೆ ನಾವು ಫುಲ್ ಸ್ಟಾಪ್ ಇಟ್ಟಾಗ ನಾವು ಸದಾ ಅಂತರ್ಮುಖಿಯಾಗಿರೋಕ್ಕೆ ಈ ಮೂರು ಟೆಕ್ನಿಕನ್ನು ಸದಾ ನೆನಪಲ್ಲಿಡಿ. ಮತ್ತೆ ಈ ಡ್ರಾಮಾದೊಳಗೆ ಬರೋದು, ಅವ್ರು ಹಾಗೆ ಇವ್ರು ಹೀಗೆ ಇವ್ರು ಇಂಥವ್ರು ಅನ್ನೋದನ್ನು ಬಿಡಿ. ಅವ್ರ ಪಾತ್ರ ಅದು, ಅದು ಪಾತ್ರ. ಅವ್ರ ಪಾತ್ರ ಅವರು ಎಕ್ಯುರೇಟಾಗಿ ಮಾಡ್ತಿದ್ದಾರೆ. ಅವ್ರ ಪಾತ್ರನ ಅವರು ಚೆನ್ನಾಗಿ ನಿಭಾಯಿಸ್ತಿದ್ದಾರೆ. ಎಷ್ಟು ಪರ್ಫೆಕ್ಟಾಗಿ ಮಾಡ್ತಿದ್ದಾರೆ ಅಂತ ಹೇಳಿ ಅಷ್ಟೆ. ಎಲ್ಲವನ್ನು ಕೂಡ ದೇವ್ರು ನೋಡ್ಕೊತಾನೆ ಅಂತ ಹೇಳಬೇಡಿ, ಡ್ರಾಮಾ ನೋಡ್ಕೊಳ್ಳುತ್ತೆ ಅಂತ ಹೇಳಿ. ಆಗ ಸದಾ ವಿಜಯಿ ಆಗ್ತೀರಾ. ಸದಾ ಕಲ್ಪ ಕಲ್ಪದ ವಿಜಯಿ ಆತ್ಮ ನಾನಾಗಿದ್ದೇನೆ. ಆಯಿತಾ? ಇಷ್ಟು ಈ ಮೂರು ಬಿಂದುವಿನ ಬಗ್ಗೆ ಮಾಹಿತಿನ ತಿಳಿಸ್ತೀನಿ. ಧನ್ಯವಾದಗಳು. ಓಂ ಶಾಂತಿ.